ಸೌದಿ ಅರೇಬಿಯಾ ವೇಗವಾಗಿ ಬದಲಾಗ್ತಾ ಇದೆ. ಪ್ರತಿಯೊಂದು ಕ್ಷೇತ್ರದಲ್ಲೂ ಸ್ವದೇಶಿಯರನ್ನ ಸೇರಿಸುವ ಧಾವಂತದಲ್ಲಿದೆ. ಹೀಗೆ ಸ್ವದೇಶೀಕರಣದಿಂದ ಆಗುವ ದೊಡ್ಡ ಸಮಸ್ಯೆ ಏನಂದ್ರೆ, ಭಾರತೀಯರು ಸೇರಿದಂತೆ ವಿದೇಶಿಯರಿಗೆ ಉದ್ಯೋಗಗಳು ಕಡಿತಗೊಳ್ಳುತ್ತಾ ಸಾಗುತ್ತವೆ. ಇದೀಗ ಜಿಮ್ ಮತ್ತು ಕ್ರೀಡಾ ಕೇಂದ್ರದ ಉದ್ಯೋಗಗಳಲ್ಲಿ ಹದಿನೈದು ಪರ್ಸೆಂಟ್ ಉದ್ಯೋಗಗಳನ್ನು ಸೌದಿ ನಾಗರಿಕರಿಗೆ ಮೀಸಲಿಡಬೇಕು ಎಂಬ ಕಾನೂನನ್ನು ಜಾರಿಗೆ ತಂದಿದೆ. ನವೆಂಬರ್ ಹದಿನೆಂಟರಿಂದ ಈ ನಿಯಮ ಜಾರಿಗೆ ಕೂಡ ಬಂದಿದೆ. ಈ ಕುರಿತಂತೆ ಹೆಚ್ಚಿನ ಮಾಹಿತಿಯನ್ನು ಸರ್ಕಾರಿ ವೆಬ್ಸೈಟ್ನಲ್ಲಿ ಪ್ರಕಟಿಸಲಾಗಿದೆ. ಈ ನಿಯಮದಂತೆ ನಡ್ಕೊಳ್ಳದ ಸಂಸ್ಥೆಗಳ ವಿರುದ್ಧ ಕ್ರಮ ಕೈಗೊಳ್ಳುವುದಾಗಿಯೂ ಸಚಿವಾಲಯ ತಿಳಿಸಿದೆ. ಬರಬರುತ್ತಾ ಅರಬ್ ರಾಷ್ಟ್ರಗಳು ತಮ್ಮ ಉದ್ಯೋಗವನ್ನು ತಮ್ಮದೇ ನಾಗರಿಕರಿಗೆ ಮೀಸಲಿಡುವ ಕ್ರಮಕ್ಕೆ ಹೆಚ್ಚು ಹೆಚ್ಚು ಒತ್ತು ಕೊಡುತ್ತಿವೆ. ಒಂದೆರಡು ಶತಮಾನಗಳ ಹಿಂದೆ ಪ್ರತಿಯೊಂದಕ್ಕೂ ಈ ದೇಶಗಳು ವಿದೇಶಿಯರನ್ನೇ ಆಶ್ರಯಿಸುತ್ತಿತ್ತು. ಡ್ರೈವರ್ನಿಂದ ಹಿಡಿದು ಶಿಕ್ಷಕರವರೆಗೆ, ಪೊಲೀಸರಿನಿಂದ ಹಿಡಿದು ಮಿಲಿಟರಿವರೆಗೆ ಪ್ರತಿಯೊಂದಕ್ಕೂ ವಿದೇಶಿಯರನ್ನೇ ಆಶ್ರಯಿಸುತ್ತಿತ್ತು. ಇದೀಗ ನಿಧಾನಕ್ಕೆ ಈ ದೇಶಗಳು ತಮ್ಮ ರೂಢಿಯನ್ನ ಬದಲಿಸಿಕೊಳ್ಳತೊಡಗಿವೆ. ಕಳೆದ ಒಂದು ದಶಕದಿಂದೀಚೆಗೆ ಗಲ್ಫ್ ರಾಷ್ಟ್ರಗಳಲ್ಲಿ ಸಾಕಷ್ಟು ಬದಲಾವಣೆಯಾಗಿದೆ. ತಮ್ಮದೇ ನಾಗರಿಕರನ್ನ ಉದ್ಯೋಗ ರಂಗಕ್ಕೆ ಆಹ್ವಾನಿಸುವ ಮತ್ತು ಅವರಿಗೆ ಉದ್ಯೋಗದ ಶಿಸ್ತು ಕಲ್ಪಿಸುವ ಕ್ರಮಕ್ಕೆ ಗಲ್ಫ್ ರಾಷ್ಟ್ರಗಳು ಮುಂದಾಗಿವೆ. ಸರ್ಕಾರಿ ಮತ್ತು ಖಾಸಗಿ ಕ್ಷೇತ್ರದ ಉದ್ಯೋಗಗಳಲ್ಲಿ ದೊಡ್ಡದೊಂದು ಭಾಗವನ್ನು ತನ್ನದೇ ನಾಗರಿಕರಿಗೆ ಮೀಸಲಿಡುವ ಕಾನೂನುಗಳನ್ನು ಈ ರಾಷ್ಟ್ರಗಳು ಸರಣಿಯಾಗಿ ಮಾಡತೊಡಗಿದೆ. ಸೌದಿ ಅರೇಬಿಯಾ ಕೂಡ ಇಂತಹ ರಾಷ್ಟ್ರಗಳಲ್ಲಿ ಒಂದು. ಇದರಿಂದಾಗಿ ಭಾರತೀಯರ ಪಾಲಿಗೆ ಉದ್ಯೋಗ ನಷ್ಟದ ಅನುಭವ ಆಗತೊಡಗಿದೆ. ಸೌದಿ ನಾಗರಿಕರು ಸೇರಿದಂತೆ ಗಲ್ಫ್ ರಾಷ್ಟ್ರಗಳ ನಾಗರಿಕರು ಎಲ್ಲಾ ಕ್ಷೇತ್ರಗಳಲ್ಲೂ ಪರಿಣಿತರಾಗ್ತಿದ್ದಾರೆ, ಕೌಶಲ್ಯವನ್ನ ಪಡೆದಿದ್ದಾರೆ, ಶಿಕ್ಷಕರಾಗ್ತಿದ್ದಾರೆ, ಉನ್ನತ ಹುದ್ದೆಯನ್ನು ನಿಭಾಯಿಸುವ ಸಾಮರ್ಥ್ಯವನ್ನ ಪಡೆದಿದ್ದಾರೆ. ಇದರಿಂದಾಗಿ ಭಾರತೀಯರ ಪಾಲಿಗೆ ಉದ್ಯೋಗ ನಷ್ಟ ಆಗ್ತಾ ಇದೆ. ಗಲ್ಫ್ ರಾಷ್ಟ್ರಗಳಲ್ಲಿ ದುಡಿದು ತಮ್ಮ ಮತ್ತು ತಮ್ಮ ಕುಟುಂಬ ಪರಿವಾರದ ಆದಾಯವನ್ನು ಹೆಚ್ಚುಗೊಳಿಸ್ತಾ ಇದ್ದ ಭಾರತೀಯರು ಗಲ್ಫ್ ರಾಷ್ಟ್ರಗಳ ಬದಲಾದ ನಿಲುವಿನಿಂದ ಭಾರಿ ಹಿನ್ನಡೆಗೆ ಒಳಗಾಗ್ತಿದ್ದಾರೆ ಎಂಬುದಂತೂ ಸತ್ಯ. ಸ್ನೇಹಿತರೆ, ನಿಮ್ಮ ಅದ್ಭುತ ಬೆಂಬಲದಿಂದ sanmarga news channel ಈಗ ಎರಡು ಲಕ್ಷ ಸಬ್ಸ್ಕ್ರೈಬರ್ಗಳನ್ನು ದಾಟಿದೆ. ಇದು ನಮ್ಮ ಯಶಸ್ಸಲ್ಲ, ಇದು ನಿಮ್ಮ ಯಶಸ್ಸು. ನಮ್ಮ ಮುಂದಿನ ಗುರಿ ನಾಲ್ಕು ಲಕ್ಷ. ಇದು ಕಷ್ಟವಲ್ಲ. ನೀವು ಮಾಡಬೇಕಾದದ್ದು ಸಿಂಪಲ್. ನೀವು sanmarga news channel ವಿಡಿಯೋವನ್ನ ನಿಮ್ಮ ಸ್ನೇಹಿತರಿಗೆ, ಕುಟುಂಬದವರೊಂದಿಗೆ ಹಂಚಿಕೊಳ್ಳಿ ಮತ್ತು ಅವರಲ್ಲೂ ಸಬ್ಸ್ಕ್ರೈಬ್ ಮಾಡಲು ಹೇಳಿ. ನೀವು ಶಕ್ತಿಯನ್ನು ಕೊಡಿ, ನಾವು ನಿಖರ ಸುದ್ದಿ ಕೊಡ್ತೇವೆ. ಧನ್ಯವಾದಗಳು.